ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ಸೀತಾದೇವಿಯನ್ನು ನೋಡಿ ಶೋಕಿಸಿದ್ದು ಎಂಬ ಹದಿನಾರನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಕ್ಷಸಿಯರ ಕಾವಲಿನಲ್ಲಿ ಹೆದರಿದ ಹುಲ್ಲೆಯಂತೆ ನಡುಗುತ್ತಾ ಕುಳಿತಿರುವ ತರುಣಿಯೊಬ್ಬಳನ್ನು ನೋಡಿ ಆಕೆಯೇ ಸೀತೆ ಇರಬಹುದೆಂದು ಆಂಜನೇಯನು ಅಂದಾಜು ಮಾಡಿದ್ದಾನೆ. ಆದರೂ ಅದನ್ನು ಇನ್ನೂ ಖಚಿತಪಡಿಸಿಕೊಳ್ಳಬೇಕಾಗಿದೆ. ಬಳಿಕ ಹನುಮಂತನು ಚಿಂತಾಕ್ರಾಂತನಾಗಿ ಸೀತಾದೇವಿಯ ದೈನ್ಯ ಭಾವವನ್ನು ಕಂಡು ಚಿಂತಿಸಿದನು. ಅಯ್ಯೋ, ಉತ್ತಮ ಕುಲದಲ್ಲಿ ಅವತರಿಸಿ ಲೋಕನಾಯಕನಾದ ಶ್ರೀರಾಮನ ಪಟ್ಟದ ರಾಣಿಯಾಗಿ ವಿನಯಾದಿ ಗುಣಸಂಪನ್ನನಾದ ಲಕ್ಷ್ಮಣನಿಗೆ ಪೂಜ್ಯಳಾದ ಸೀತೆಯು ದುಃಖ ಪೀಡಿತೆಯಾಗಿರುವುದಾದರೆ ಲೋಕಾಲದ ಮಹಿಮೆಯನ್ನು ಏನೆಂದು ಹೇಳಬೇಕು? ರಾಮ ಲಕ್ಷ್ಮಣರ ಶೌರ್ಯವನ್ನು ತಿಳಿದಿರುವುದರಿಂದ ಇವಳು ವರ್ಷಾಕಾಲದಲ್ಲಿಯೂ ಕಲಕದ ಗಂಗಾ ಪ್ರವಾಹದಂತೆ ಈ ದುಃಖದಲ್ಲಿಯೂ ಅಧಿಕವಾಗಿ ಕ್ಷೋಭೆಗೊಳ್ಳದೇ ಇದ್ದಾಳೆ. ಈ ದೇವಿಯ ಗುಣಶೀಲಾದಿಗಳಿಗೆ ಶ್ರೀರಾಮನೇ ಯೋಗ್ಯನಾದ ಪತಿ, ಆತನ ಗುಣಶೀಲಾದಿಗಳಿಗೆ ಈಕೆಯೇ ಯೋಗ್ಯಳಾದ ಪತ್ನಿ ಎಂದು ಮನಸ್ಸಿನಲ್ಲಿ ಯೋಚಿಸಿದನು. ಅನಂತರ ಸಾಕ್ಷಾತ್ ಮಹಾಲಕ್ಷ್ಮಿಯಂತಿರುವ ಆ ದೇವಿಯನ್ನು ಕಂಡು ಶ್ರೀರಾಮನನ್ನು ಧ್ಯಾನ ಮಾಡುತ್ತಾ ಈ ರೀತಿಯಾಗಿ ಚಿಂತಿಸಿದನು. ಸೀತಾದೇವಿಯ ನಿಮಿತ್ತವಾಗಿಯೇ ಮಹಾಬಲವಂತನಾದ ವಾಲಿಯು ರಾಮನಿಂದ ಕೊಲ್ಲಲ್ಪಟ್ಟನು. ಅದಲ್ಲದೆ ಈ ದೇವಿಯ ನಿಮಿತ್ತವಾಗಿ ರಾವಣನ ಭುಜಬಲ ಪರಾಕ್ರಮಕ್ಕೆ ಸಮಾನನಾದ ಕಬಂಧನೆಂಬ ರಾಕ್ಷಸನು ಹತನಾದನು ಮತ್ತು ಮಹಾತೇಜಸ್ವಿಯಾದ ದೂಷಣನು ಸಂಹರಿಸಲ್ಪಟ್ಟನು. ಈ ದೇವಿಯ ನಿಮಿತ್ತವಾಗಿಯೇ ಸುಗ್ರೀವನಿಗೆ ಸಮಸ್ತ ವಾನರ ರಾಜ್ಯಾಧಿಪತ್ಯವೂ ಬಂದಿತು. ನಾನು ಈಕೆಯ ನಿಮಿತ್ತವಾಗಿಯೇ ಸಮಸ್ತ ನದಿಗಳಿಗೆ ಪತಿಯಾದ ಸಮುದ್ರವನ್ನು ದಾಟಿ ದುರ್ಘಟವಾದ ಲಂಕಾಪಟ್ಟಣವನ್ನು ಹೊಕ್ಕು ನೋಡಿದೆನು. ಇನ್ನು ಶ್ರೀರಾಮನು ಈಕೆಯ ಸಲುವಾಗಿ ಸಮುದ್ರ ಪರ್ಯಂತ ವ್ಯಾಪಿಸಿರುವ ಈ ಲೋಕವನ್ನು ಸ್ವರ್ಗವನ್ನು ಕೆಳಗು ಮೇಲು ಮಾಡಿದರೂ ಯುಕ್ತವೆಂದೇ ನನ್ನ ಭಾವನೆ. ಈ ತ್ರೈಲೋಕ್ಯಾಧಿಪತ್ಯವೆಲ್ಲವೂ ಕೂಡಿದರು ಮಹಾರಾಯನ ಕುಮಾರಿ, ಲೋಕನಾಯಕನಾದ ಶ್ರೀರಾಮನ ಪಟ್ಟದ ರಾಣಿ, ಶ್ರೀರಾಮನು ಅವತರಿಸುವ ಕಾಲದಲ್ಲಿ ಜನಕಚಕ್ರೇಶ್ವರನ ದೇಶದಲ್ಲಿ ಯಾಗಶಾಲೆಯನ್ನು ಉಳುವಾಗ ಕಮಲ ಮಧ್ಯದಲ್ಲಿದ್ದ ಪುಷ್ಪ ಪರಾಗಕ್ಕೆ ಸಮಾನವಾದ ವರ್ಣವುಳ್ಳವಳಾಗಿ ನೇಗಿಲ ಸಾಲಿನಲ್ಲಿ ಅವತರಿಸಿದವಳು.
ಯುದ್ಧರಂಗದಲ್ಲಿ ಹಿಮ್ಮೆಟ್ಟದೆ ಸಮಸ್ತ ಶತ್ರುಗಳನ್ನು ಜಯಿಸುವ ಮಹಾಬಲವಂತನಾದ ದಶರಥೇಶ್ವರನ ಸೊಸೆ, ಮಾಡಿದ ಉಪಕಾರವನ್ನು ಮರೆಯದ ಸತ್ಯಸಂಧನಾಗಿ ಧರ್ಮರಹಸ್ ಧರ್ಮರಹಸ್ಯವನ್ನು ಬಲ್ಲ ಮಹಾತ್ಮನಾದ ಶ್ರೀರಾಮನ ಪಟ್ಟದ ರಾಣಿಯಾದ ಈ ದೇವಿಯು ರಾಕ್ಷಸ ಸ್ತ್ರೀಯರ ಕಾವಲಿಗೆ ಒಳಗಾದವಳು. ತನ್ನ ಪತಿಯ ಪಾದಾರವಿಂದ ಧ್ಯಾನ ಬಲದಿಂದ ಸಮಸ್ತ ಭೋಗಗಳನ್ನು ಬಿಟ್ಟು ವನದಲ್ಲಿ ಸಂಚರಿಸುತ್ತಾ ಕಾಲು ನಡೆಯ ದುಃಖವನ್ನು ಲೆಕ್ಕಿಸದೆ ಕಂದ ಮೂಲ ಫಲಾಹಾರಗಳಿಂದ ಸಂತುಷ್ಟ ಚಿತ್ತಳಾಗಿ ಪತಿ ಸೇವೆಯನ್ನು ಮಾಡಿಕೊಂಡು ತನ್ನ ಮನೆಯಲ್ಲಿ ಸುಖಿಸಿಕೊಂಡಿದ್ದಂತೆ ಪತಿಯೊಡನೆ ವನವಾಸವನ್ನು ಮಾಡಿಕೊಂಡಿದ್ದ ಈ ದೇವಿಯು ಇಂಥ ಕಟು ಯಾತನೆಯನ್ನು ಸಹಿಸಿಕೊಂಡಿದ್ದಾಳೆ. ಪುಟವಿಕ್ಕಿದ ಚಿನ್ನದ ಕಾಂತಿಯಂತೆ ತನು ಕಾಂತಿಯುಳ್ಳವಳಾಗಿ ಮುಗುಳು ನಗೆಯೊಡನೆ ಕೂಡಿ ಮೃದು ನುಡಿಯುಳ್ಳ ಸೀತಾದೇವಿಯು ಈ ಅನರ್ಥಕರವಾದ ವೇದನೆಗೆ ಒಳಗಾಗಬಹುದೇ? ಶ್ರೀರಾಮನು ಶೀಲವತಿಯಾದ ಈ ದೇವಿಯನ್ನು ನೋಡಬೇಕೆಂದಿರುವುದು ನ್ಯಾಯವಾದುದು. ರಾವಣನು ಮೋಸ ಮಾಡಿ ಅಪಹರಿಸಿಕೊಂಡು ಬಂದ ಈ ದೇವಿಯನ್ನು ರಾಮನು ಕಂಡನಾದರೆ ರಾಜ್ಯಭ್ರಷ್ಟನಾದ ರಾಜನು ತಿರುಗಿ ರಾಜ್ಯವನ್ನು ಪಡೆದಂತೆ ಅತ್ಯಂತ ಸಂತೋಷ ಪಡುವನು. ಈ ದೇವಿಯು ಶ್ರೀರಾಮನನ್ನು ಕಾಣಬೇಕೆಂದು ಶರೀರವನ್ನು ಉಳಿಸಿಕೊಂಡಿದ್ದಾಳೆ. ತನ್ನ ಏಕಾಗ್ರ ಚಿತ್ತದಲ್ಲಿ ನಿರಂತರವಾಗಿ ಶ್ರೀರಾಮನ ಧ್ಯಾನ ಮಾಡಿಕೊಂಡಿದ್ದಾಳಲ್ಲದೆ ತನ್ನ ಸಮೀಪದಲ್ಲಿ ತನಗೆ ಕಾವಲಾಗಿರುವ ಪ್ರಧಾನವಾದ ಭೂಷಣ. ಆದ್ದರಿಂದ ಈ ದೇವಿಯು ಶ್ರೀರಾಮನಿಂದ ದೂರವಾಗಿರುವುದರಿಂದ ಶೋಭಿಸುತ್ತಿಲ್ಲ. ತಾವರೆ ಪುಷ್ಪದ ಎಸಳಂತೆ ವಿಶಾಲವಾದ ಕಣ್ಣುಗಳುಳ್ಳ ಭೃಂಗ ಕುಂತಳೆಯಾದ ಭೂಮಿಯಂತೆ ತಾಳ್ಮೆಯುಳ್ಳ ಕಮಲನೇತ್ರೆಯಾದ ಯಾವ ಸೀತೆಯು ಶ್ರೀರಾಮ ಲಕ್ಷ್ಮಣರಿಂದ ರಕ್ಷಿಸಲ್ಪಡುತ್ತಿದ್ದಳು. ಅಯ್ಯೋ, ಅವಳೀಗ ಘೋರ ರೂಪರಾದ ರಾಕ್ಷಸ ಸ್ತ್ರೀಯರಿಂದ ಮರದಡಿಯಲ್ಲಿ ಸುತ್ತುವರಿಯಲ್ಪಟ್ಟಿದ್ದಾಳೆ. ಇಬ್ಬನಿಯಿಂದ ಕಳೆಗುಂದಿದ ಕಮಲದಂತೆ ಬಾಡಿ ದುಃಖ ಪರಂಪರೆಯಿಂದ ನೊಂದು ಕಂಗೆಟ್ಟು ಮರದಡಿಯನ್ನು ಆಶ್ರಯಿಸಿ ಗಂಡು ಚಕ್ರವಾಕ ಪಕ್ಷಿಯಿಲ್ಲದ ಹೆಣ್ಣು ಪರಿಹರಿಸುವ ಪುಷ್ಪಗಳಿಂದ ಪರಿಪೂರ್ಣವಾದ ಈ ಅಶೋಕ ವೃಕ್ಷಗಳು ಈಕೆಯ ಮನಸ್ಸಿಗೆ ವ್ಯಥೆಯನ್ನು ಉಂಟು ಮಾಡುವುದಲ್ಲದೆ ಸುಖವನ್ನು ಉಂಟು ಮಾಡಲಾರವು ಎಂದು ಸೀತಾದೇವಿಯನ್ನು ಕುರಿತು ಬಹಳವಾಗಿ ವ್ಯಥೆ ಪಡುತ್ತಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.